ಮ್ಯಾರಿಗೋಲ್ಡಲ್ಲಿ ನಾವು ಬಿಟ್ಟಿರೋದು 4 ಹೈಬ್ರಿಡ್ ತಳಿಗಳನ್ನು ಬಿಟ್ಟಿದ್ದೀವಿ, F1 hybrid seeds ಇವು. ಇದರಲ್ಲಿ ಅರ್ಕಾ ಅಭಿ, ಇದು ಹೂವೇ ಒಂದು ಶೈನಿಂಗ್ ಆಗಿದೆ. ಅದರ ಆಕಾರ ನೀವು ನೋಡಬೇಕು, ಫುಲ್ಲು ಚೆಂಡಿನ ಥರ ಇದೆ. ನೀವು ಒತ್ತಿದ್ರೂ ಏನೂ ಆಗಲ್ಲ, ಮತ್ತೆ ಹಾಗೆ ಬರುತ್ತೆ. ಅಂದರೆ ನೀವು ಮೂಟೆಯಲ್ಲಿ ತುಂಬಿಸ್ಕೊಂಡು ಹೋಗಿ ರೈತರು ಮಾರಾಟ ಮಾಡಿದರೂ ಏನೂ ಆಗಲ್ಲ. ಇದು ಅರ್ಕಾ ಅಭಿ ತಳಿ. ಇದು ಹಳದಿ ಬಣ್ಣ, ಅಂದರೆ ಇದೊಂದು ಸ್ವಲ್ಪ ಹಸಿರು ಮಿಶ್ರಿತ ಆಗಿರೋದ್ರಿಂದ ಇದು ಹೇಗೆ ಕಾಣಿಸುತ್ತೆ ಅಂದರೆ ಫ್ರೆಶ್ ಆಗಿ ಕಾಣಿಸುತ್ತೆ. ಅಂದರೆ ನೀವು ಕೊಯ್ದು ಎಷ್ಟೇ ದಿವಸ ಆಗಿಬಿಟ್ರೂ ನೋಡೋರಿಗೆ ಇದು ಇನ್ನೂ ಇವಾಗಷ್ಟೇ ಕುಯ್ದಿದ್ದೀರಾ ಅನ್ನೋ ಥರ ಆಗುತ್ತೆ. ಆ ರೀತಿ ನಿಮಗೆ ಒಂದು ಲಾಭ ತರುತ್ತೆ. ಇನ್ನು ಅರ್ಕ ಭಾನು, ಇದು ನಮ್ಮದು ಗೋಲ್ಡ್, ಸ್ವಲ್ಪ ಗೋಲ್ಡ್ ಎಲ್ಲೋ ಕಲರು. ಅಂದರೆ ಮಾರ್ಕೆಟ್ಗಳಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಮಾರ್ಕೆಟ್ಗೆ ಒಂದೊಂದು ಡಿಮಾಂಡ್ ಇರುತ್ತೆ. ಅದಷ್ಟೇ ಅಲ್ಲ, ನಿಮಗೆ ಯಾವುದೇ ಒಂದು ಡಿಸೈನ್ ಮಾಡ್ಬೇಕಾದ್ರೆ, ಈಗ ಡೆಕೋರೇಷನ್ಗೆ ಹೋಗಬೇಕಾದ್ರೆ ಬೇರೆ ಬೇರೆ ಬಣ್ಣ ಇದ್ದರೆ ಒಂದು ಡಿಸೈನ್ ರಚನೆ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಬರೀ ಹಳದಿಯಲ್ಲೂ ನೀವು ಶೇಡ್ ಕೊಟ್ಟು ಮಾಡಿಬಿಟ್ರಲ್ಲ ಅಂದರೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ರೈತರು ಬಳಸಿದ ಹೂವನ್ನು ಅರೇಂಜ್ ಮಾಡೋರಿಗೆ ಒಳ್ಳೆ ಚಿತ್ರ ಬರೆಯೋ ಥರ ಅವ್ರು ಮಾಡ್ಕೊಳಕ್ಕಾಗುತ್ತೆ. ಅದಕ್ಕೋಸ್ಕರನೂ ಬೇಕಾಗಿರೋದು ಬೇರೆ ಬೇರೆ ಬಣ್ಣ. ಒಂದು ಅದಕ್ಕೆ ಹೇಳಿದೆ ಹಸಿರು, ಸ್ವಲ್ಪ ಹಸಿರು ಬಣ್ಣ ಬೇಕು ಅಂತ ಹೇಳಿದರೆ ನಮ್ಮ ಅರ್ಕ ಅಭಿನ್ ತಗೊಳ್ಳಿ. ಸ್ವಲ್ಪ ಅದಕ್ಕೆ ಹಳದಿ ಇದರಲ್ಲೇ ಜಾಸ್ತಿ ಒತ್ತು ಬೇಕು ಅಂತಾದರೆ ಅರ್ಕ ಬಾನುಗೆ ಹೋಗ್ತೀರಾ. ಸ್ವಲ್ಪ ಗೋಲ್ಡ್ ಒತ್ತು ಬೇಕು ಅಂತಾದರೆ ಅರ್ಕ ಬಂಗಾರ 2ಗೆ ಹೋಗ್ತೀರಾ. ಇದೇ ರೀತಿ ತಳಿಗಳು.